2 ಲೀಟರ್ ಡೀಸೆಲ್ ಅಲ್ಲಿ Complete ಆಗಿ 1 ಎಕರೆ ಕೆಲಸ ಮಾಡ್ಬೋದು ಸರ್.
Okay.
2 ಲೀಟರ್ ಡೀಸೆಲ್ ಅಲ್ಲಿ 1 ಎಕರೆ ಅಷ್ಟು ಕೆಲಸ ಮಾಡ್ಕೊಳ್ಬಹುದು. ಜೊತೆಗೆ ಇದರಲ್ಲಿ ರೋಟ್ರು ಮತ್ತೆ ನೇಗ್ಲು ಬಂದೇ ಬರುತ್ತೆ.
Okay.
ನಾವು ಇದರಲ್ಲಿ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಆಗಿ ಕೊಡ್ತಾ ಇದೀವಿ, ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ ಸರ್. ಬರೀ 30,000 ರೂಪಾಯಿಗೆ ನಿಮ್ಗೆ, ಬರೇ 30,000 ರೂಪಾಯಿ ಸರ್.
ಬರೀ 30,000ಗೆ? ಓಕೆ.
ಬರೇ 30,000 ರೂಪಾಯಿಗೆ ಒಂದ್ ವರ್ಷ warranty, transportation free. HP power weeder machine ಜೊತೆಗೆ ನಿಮ್ಗೆ ರೋಟ್ರು ನೋಡಿ, 32 ಬ್ಲೇಡ್ ರೋಟ್ರಿ ಅಂದ್ರೆ ಟೋಟಲ್ ಆಗಿ 4 ಅಡಿ ಜಾಗದಲ್ಲಿ ಕೆಲಸ ಮಾಡ್ಕೊಡುತ್ತೆ. ಒಂದು ನೇಗ್ಲು ಸಹ ಇದ್ರ ಜೊತೆಗೆ ಫ್ರೀ ಆಗಿ ಕೊಡ್ತಾ ಇದೀವಿ
ಯಾವ್ಯಾವ ಭೂಮಿಗೆಲ್ಲ ಯೂಸ್ ಆಗುತ್ತೆ? ಎಲ್ಲಾ ತರ ಭೂಮಿಗೆ ಅಥವಾ ಎಲ್ಲ ಬೆಳೆಗಳಿಗೆ?
ಸರ್. ಎಲ್ಲಾ ತರ ಭೂಮಿಗೆ ಯೂಸ್ ಆಗುತ್ತೆ ಸರ್. ಏನ್ ಸ್ಪೆಷಾಲಿಟಿ ಅಂತ ಹೇಳಿದ್ರೆ machine ಜೊತೆ ಇಂಪ್ಲಿಮೆಂಟ್ಸ್ ಅಂತೂ ಎರಡು ಕೊಡ್ತಾ ಇದೀನಿ.
Okay okay
ಜೊತೆಗೆ ಇದ್ರಲ್ಲಿ ನೋಡಿ ಹೆಡ್ಲೈಟ್ ಇದೆ, gear drive machine sir.
okay
ಎರಡು ಫ್ರಂಟ್ ಗೆ ಗೇರ್ ಇದೆ, gear liver ಇಲ್ಲೇ ಇದೆ ನೋಡಿ.
okay
ಎರಡು ಫ್ರಂಟ್ ಗೆ ಗೇರ್ ಇದೆ, ಒಂದು ರಿವರ್ಸ್ ಗೇರ್ ಇದೆ.
okay
ಜೊತೆಗೆ ನಿಮ್ಗೆ ಟೈರ್ ನೋಡ್ಬೋದು, ಇದು transportation sir.
okay okay okay
ನಿಮ್ಗೆ ಇದು ಸಾಲಿಡ್ ಟೈರ್ ಬರುತ್ತೆ, ಟ್ಯೂಬ್ tyre ಬರಲ್ಲ, ಪಂಚರ್ ಆಗೋದು ಆ ತರ ಏನು ತಲೆನೋವು ಇರಲ್ಲ.
okay.
30,000 ರೂಪಾಯಿಗೆ ವಿತೌಟ್ ಹೆಡ್ಲೈಟ್ ಕೊಡ್ತೀನಿ, 35,000 ರೂಪಾಯಿಗೆ ವಿತ್ ಹೆಡ್ಲೈಟ್ ಕೊಡ್ತೀನಿ ಸರ್. 38,000 ರೂಪಾಯಿಗೆ ಡೀಸೆಲ್ ಇಂಜಿನ್ ಕೊಡ್ತೀನಿ sir.
Wholesale rate.
Wholesale rate sir. ಎತ್ತ.
Hi sir, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ಸರ್ ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
ಈಗ ಪವರ್ ವಿಡರ್ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತಾ ಇದೀವಿ, ಸುಮಾರು ವಿಡಿಯೋ ಮಾಡಿದೀನಿ ನಾನು ಮಾರ್ಕೆಟ್ ಅಲ್ಲೆಲ್ಲ.
ಹೌದೌದು ಹೌದೌದು
ಸೊ ಈಗ ನಿಮ್ ಬಗ್ಗೆ ಅಲ್ಲಿ ಏನ್ ವಿಶೇಷತೆ ಇದೆ, ಯಾವ ತರ ಕೊಡ್ತಾ ಇದ್ದೀರಾ ಎಲ್ಲ ತಿಳಿಸ್ಕೊಡಿ ಸರ್. ಫಸ್ಟ್ ನಿಮ್ಮ ಹೆಸರೆಲ್ಲ.
ಸರ್. ನನ್ನ ಹೆಸರು ಇಮ್ರಾನ್ ಖಾನ್ ಅಂತ ಹೇಳ್ಬಿಟ್ಟು, ನಮ್ಮ ಅಂಗಡಿ ಹೆಸರು ಗ್ರೀನ್ ಶೈನ್.
Okay okay
ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ನಾನು ಪವರ್ ವೀಡರ್ ಬಗ್ಗೆ.
okay
power weeder ಅಂತ ಹೇಳಿದ್ರೆ 7 HP power weeder. ನನ್ನ ಹತ್ರ ಹೆಡ್ಲೈಟ್ ಇರೋದು ಇದೆ, ವಿತೌಟ್ ಹೆಡ್ಲೈಟ್ ಇದೆ.
okay
ಜೊತೆಗೆ ಡೀಸೆಲ್ ವೇರಿಯಂಟ್ ಸಹ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ.
okay.
Market ಅಲ್ಲಿ ಬರೀ ಪೆಟ್ರೋಲ್ ಪೆಟ್ರೋಲ್ ಅಂತ ಕೆಲವು ರೈತರಿಗೆ ಡೀಸೆಲ್ ಇಷ್ಟ ಆಗಿರುತ್ತೆ, ಅವ್ರಿಗೆ ಮಾತ್ರ ನಾನಿದು ಡೀಸೆಲ್ ಇಂಜಿನ್ ಇಲ್ಲಿ ಇಟ್ಕೊಟ್ಟಿದ್ದೀನಿ.
ಹೌದು. Okay
diesel petrol 7 HP power weeder sir. 7 HP 212 cc petrol engine ಬರುತ್ತೆ.
okay
ಅದಾದ್ಮೇಲೆ ನಿಮ್ಗೆ ಇದು ಸಹ 7 HP, ಮೂರು 7 HP ಇದ್ರಲ್ಲ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ.
okay okay
market ಅಲ್ಲಿ ಸುಮಾರು ಇದಾವೆ. ಇದು ಏನಕ್ಕೆ ತಗೊಳ್ಬೇಕು ಅಂತ ಹೇಳಿದ್ರೆ ನಾನಿದು ಕ್ವಾಲಿಟಿ ಕೊಡ್ತಾ ಇದೀನಿ, ಬ್ರ್ಯಾಂಡ್ ಅಲ್ಲಿ ಕೊಡ್ತಾ ಇದೀನಿ, ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ ಸರ್.
okay
7 HP power weeder machine ಜೊತೆಗೆ ನಿಮ್ಗೆ ರೋಟ್ರು ನೋಡಿ, 32 ಬ್ಲೇಡ್ ರೋಟ್ರಿ ಅಂದ್ರೆ ಟೋಟಲ್ ಆಗಿ 4 ಅಡಿ ಜಾಗದಲ್ಲಿ ಕೆಲಸ ಮಾಡ್ಕೊಡುತ್ತೆ. ಒಂದು ನೇಗ್ಲು ಸಹ ಇದ್ರ ಜೊತೆಗೆ ಫ್ರೀ ಆಗಿ ಕೊಡ್ತಾ ಇದೀವಿ.
ಓಕೆ
ಹೆಡ್ಲೈಟ್ ಇರೋದ್ ತಗೊಳ್ಳಿ, ವಿತೌಟ್ ತಗೊಳ್ಳಿ ಅಥವಾ ಡೀಸೆಲ್ ತಗೊಳ್ಳಿ, ಮೂರ್ದ್ರಲ್ಲೂ ಎರಡು ಇಂಪ್ಲಿಮೆಂಟ್ ಟೋಟಲ್ ಆಗಿ ಫ್ರೀ ಸೇರ್ಸ್ ಕೊಡ್ತಾ ಇದೀವಿ ಸರ್.
okay. ಎರಡು ಇಂಪ್ಲಿಮೆಂಟ್ ಫ್ರೀ ಅವ್ರಿಗೆ ರೈತರಿಗೆ.
ಎರಡು ಸೇರ್ಸ್ ಕೊಡ್ತಾ ಇದೀವಿ ಇದರಲ್ಲಿ.
ಓಕೆ ಸರ್, ಈಗ ಪವರ್ ವಿಡರ್ ಅಂತ ತಕ್ಷಣ ಎಷ್ಟು ಸರ್? 7 HP ನಾ?
7 HP sir, ಪಕ್ಕಾ 7 HP. ಏನಕ್ಕೆ CC ತಿಳಿಸ್ಕೊಡ್ತಾ ಇದೀನಿ ಅಂತ ಹೇಳಿದ್ರೆ 7 HP ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ 212 CC power weeder ಬರುತ್ತೆ ಇದು.
ಓಕೆ, 7 HP ಅಂತ ಫುಲ್ಲಿ ಲೋಡೆಡ್.
7 HP ನ 100% 7 HP. ಕೆಲವು ಜಾಗದಲ್ಲಿ ನಿಮ್ಗೆ 7 HP ಅಂತಾರೆ, ಈ ಸ್ಟಿಕ್ಕರ್ ಏನ್ ಇರಲ್ಲ ಅದ್ರಲ್ಲಿ. ನಿಮ್ಗೆ 5 HP ಆ ತರದಲ್ಲಿ ಎಲ್ಲ ತೋರ್ಸ್ಕೊಡ್ತಾರೆ, ನೋಡ್ಬೋದು. ಪಕ್ಕಾ ಸರ್, ನಾನೇನು ಅನ್ಸಿಲ್ಲ, ಕಂಪ್ನಿ ಕಡೆಯಿಂದ ಬಂದಿದೆ.
Okay okay okay
7 HP power weeder brand ಅಲ್ಲಿ ಕೊಡ್ತಾ ಇದೀನಿ, ಕ್ವಾಲಿಟಿಯಲ್ಲಿ ಕೊಡ್ತಾ ಇದೀನಿ, ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ.
ಸರ್, ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಜನ ರೈತರಿಗೆ ಅಂತಿರ್ತಾರೆ ಸರ್, ಈಗ ಆಫರ್ ಏನ್ ಕೊಡ್ತಾರೆ ಅಂತ ಒಂದು ಇಟ್ಟಿರ್ತಾರೆ, ಏನಂತ ಹೇಳ್ತಾರೆ ಸರ್?
ಹೌದು ಹೌದು ಸರ್. ನೋಡಿ, ರೈತರಿಗೂ ಅಷ್ಟೇ ಗೊತ್ತಿರುತ್ತೆ, ಯಾವುದೇ ಒಂದ್ ಪೈಸಾನು ನಿಮ್ಗೆ ಫ್ರೀ ಅಂತ ಹೇಳ್ಬಿಟ್ಟು ಯಾವುದೇ ಆಫರ್ ಅಲ್ಲಿ ಕೊಡಲ್ಲ. ಏನ್ ಗೊತ್ತಾ, ಏನೋ ಒಂದು ವಸ್ತು ಮಷಿನ್ ಮೇಲೆನೆ ಆಡ್ ಮಾಡಿರ್ತಾರೆ. ಈಗ ಎಕ್ಸಾಂಪಲ್, ಈಗ ನನ್ನ ಹತ್ರ ಮಷಿನ್ ಇದು 30,000 ರೂಪಾಯಿ ಮಾತ್ರ ಕೊಡ್ತಾ ಇದೀನಿ ಸರ್.
ಓಕೆ
ಇದೇ ಮಷಿನ್ಗೆ ಏನ್ ಮಾಡಿದಾರೆ ಅಂತ ಹೇಳಿದ್ರೆ 32, 35, 38 ಅಂತ ಹೇಳ್ತಾರೆ. 7-8 ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ಒಂದು ಆಫರ್ ಬ್ರಷ್ ಕಟ್ರೆ ಇದು ಅಂತ ಹೇಳ್ಬಿಡ್ತಾರೆ.
ಓಕೆ
ಅಷ್ಟೇ ಸರ್ ವ್ಯತ್ಯಾಸ. ನಾನ್ ನೋಡಿ ಆಫರ್ ಕೊಡ್ತಾ ಇಲ್ಲ. ನಿಮ್ಗೆ ಏನ್ ಇಷ್ಟ ಆಗಿದೆ, ಏನ್ ಪ್ರಾಡಕ್ಟ್ ಬೇಕು, ಎಷ್ಟದ್ ಬೇಕು, ನೀವು ಸಪ್ರೇಟ್ ಆಗಿ ತಗೊಳ್ಳಿ.
ಓಕೆ
ಪವರ್ ವೀಡರ್ ಅಂತ ಹೇಳಿದ್ರೆ ಪವರ್ ವೀಡರ್ ಇಂದ ಬೆಲೆ ಹೇಳ್ತೀನಿ. ಪವರ್ ವೀಡರ್ ಬೆಲೆ ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ ಸರ್. ಬರೀ 30,000 ರೂಪಾಯಿಗೆ ನಿಮ್ಗೆ, ಬರೇ 30,000 ರೂಪಾಯಿ ಸರ್.
ಬರೀ 30,000ಗೆ. Okay
ಬರೇ 30,000 ರೂಪಾಯಿಗೆ ಒಂದ್ ವರ್ಷ ವಾರಂಟಿ, ಟ್ರಾನ್ಸ್ಪೋರ್ಟೇಶನ್ ಫ್ರೀ ಆಯ್ತಾ?
okay
ಒಂದ್ ವರ್ಷ ವಾರಂಟಿ, ಟ್ರಾನ್ಸ್ಪೋರ್ಟೇಶನ್ ಫ್ರೀ ಕೊಡ್ತಾ ಇದೀನಿ. 7 HP power weeder without headlight ಬರುತ್ತೆ ಇದು.
okay
machine ಜೊತೆಗೆ ನೋಡಂಗೆ ರೋಟ್ರು ಮತ್ತೆ ನೇಗ್ಲು ಫ್ರೀ, ಅದ್ರ ಜೊತೆ ಇನ್ಕ್ಲೂಡ್ ಆಗಿ ಬರುತ್ತೆ ಸರ್.
okay okay
ಅದಾದ್ಮೇಲೆ ಇಲ್ಲಿ ಹೆಡ್ಲೈಟ್ ಮಾಡಲ್ ಇದೆ.
okay
headlight ಗೆ ನೋಡಿ, ಪೆಟ್ರೋಲ್ ಟ್ಯಾಂಕ್ ಮೇಲೆ ಕವರ್ ಆಗಿದೆ.
full design look ಚೆನ್ನಾಗಿದೆ ಸರ್.
ಡಿಸೈನ್ ಲುಕ್ ವೈಸ್ ಬಹಳ ಚೆನ್ನಾಗಿದೆ ಸರ್. LED light ಅದು.
ಓಕೆ
ಹೆಲೋಜನ್ ಕೆಲವು ಒಂದು 50-100 ರೂಪಾಯಿ ಬಲ್ಬ್ ಬರುತ್ತೆ. ಇದ್ರಲ್ಲಿ LED headlight ಬರುತ್ತೆ.
ಓಕೆ
ಶಾರ್ಟ್ ಆಗೋದು, ಶಾರ್ಟ್ ಸರ್ಕ್ಯೂಟ್ ಆಗಿ ಬೇಗ ಹೋಗೋದು ಆ ತರ ಏನ್ ಬರಲ್ಲ. ವೈಟ್ ಆಗಿ ಬೆಳಕು ಬಹಳ ಚೆನ್ನಾಗಿ ಬರುತ್ತೆ.
ಓಕೆ
ಸಾಯಂಕಾಲ ಹೊತ್ತು ಏನಾದ್ರು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಈ ಮಷಿನ್ 100% ಯೂಸ್ಫುಲ್ ಆಗುತ್ತೆ ಸರ್.
ಓಕೆ ಓ ಆರಾಮಾಗಿ.
ಈ ಮಷಿನ್ ಏನ್ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, machine ಜೊತೆ ಇಂಪ್ಲಿಮೆಂಟ್ಸ್ ಅಂತೂ ಎರಡು ಕೊಡ್ತಾ ಇದೀನಿ.
Okay okay
ಜೊತೆಗೆ ಇದ್ರಲ್ಲಿ ನೋಡಿ ಹೆಡ್ಲೈಟ್ ಇದೆ.
okay
Gear drive machine sir. ಎರಡು ಫ್ರಂಟ್ ಗೆ ಗೇರ್ ಇದೆ.
okay
gear liver ಇಲ್ಲೇ ಇದೆ ನೋಡಿ. ಎರಡು ಫ್ರಂಟ್ ಗೆ ಗೇರ್ ಇದೆ, ಒಂದು ರಿವರ್ಸ್ ಗೇರ್ ಇದೆ.
okay
ಜೊತೆಗೆ ನಿಮ್ಗೆ ಟೈರ್ ನೋಡ್ಬೋದು. ಇದು transportation sir.
okay okay okay
ನಿಮ್ಗೆ ಇದು ಸಾಲಿಡ್ ಟೈರ್ ಬರುತ್ತೆ, ಟ್ಯೂಬ್ tyre ಬರಲ್ಲ. ಪಂಚರ್ ಆಗೋದು ಆ ತರ ಏನು ತಲೆನೋವು ಇರಲ್ಲ.
okay
ನೋಡ್ಬೋದು, ಸಾಲಿಡ್ ಟೈರ್ ಕೊಟ್ಟಿದೀವಿ. ಇದು solid tyre ಇದೆ.
okay ಏನ್ ಕ್ವಾಲಿಟಿಯಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ
ಹೆಸರೇ ನೋಡ್ಬೋದು, ಬ್ರ್ಯಾಂಡ್ ಅಲ್ಲಿ ಕೊಡ್ತಾ ಇದೀನಿ ಸರ್.
ಓಕೆ
ಬರೇ 35,000 ರೂಪಾಯಿ ಮಾತ್ರ ಕೊಡ್ತಾ ಇದೀನಿ, ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್.
ಬರೇ 35,000ಕ್ಕೆ.
ಹೆಡ್ಲೈಟ್ ಮಷಿನ್ 35,000 ರೂಪಾಯಿ ಯಾರು ಆಫರ್ ಕೊಟ್ಟಿಲ್ಲ, ಯಾರು ಈ ರೇಟ್ಗೆ ಹೆಡ್ಲೈಟ್ ಮಷಿನ್ ಕೊಡ್ತಾನೂ ಇಲ್ಲ ಸರ್. ನಾನ್ ಮಾತ್ರ ಕೊಡ್ತಾ ಇದೀನಿ.
ಓಕೆ ಖಂಡಿತ ಸರ್.
ಹಾ, ಹೌದು, ಫ್ರೀ ಡೆಲಿವರಿ ಸರ್.
ಸರ್, ಕರ್ನಾಟಕದಲ್ಲಿ ಫ್ರೀ ಡೆಲಿವರಿ ಎಲ್ಲೇ ಇರಲಿ.
ಎಲ್ಲೇ ಇರ್ಲಿ, ಪಾವಗಡ ಆಗ್ಲಿ, ಬಿಜಾಪುರ ಆಗ್ಲಿ, ಮೈಸೂರ್ ಆಗ್ಲಿ, ಎಲ್ಲೇ ಆಗ್ಲಿ ಫ್ರೀ ಡೆಲಿವರಿ. ಒಂದ್ ಪೈಸಾನು ಕೊಡ್ಬೇಡಿ.
ಓಕೆ ಓಕೆ
ಅದಾದ್ಮೇಲೆ ನನ್ನ ಹತ್ರ ಇಲ್ಲಿ ಡೀಸೆಲ್ ವೇರಿಯಂಟು ಇದೆ
ಓಕೆ ತುಂಬಾ ಜನ ಇಷ್ಟಪಡೋದು ಡೀಸೆಲ್ ವೇರಿಯಂಟ್.
ಸರ್. ಬಹಳ ಇಷ್ಟ ಪಡ್ತಾರೆ ಸರ್. ಬಹಳ ಡೀಸೆಲ್ ಅಂತ ಹೇಳಿದ್ರೆ ಕೆಲವೊಬ್ರು ವೈಬ್ರೇಷನ್ ಬರುತ್ತೆ, ಕೆಲವೊಬ್ರು ಇದು ಅದು ಅಂತ ಹೇಳ್ಬಿಟ್ಟು ಡೀಸೆಲ್ ಮಷೀನ್ ತಗೊಳಕ್ಕೆ ಬ್ಯಾಕ್ ಹೊಡಿತಾರೆ ಸರ್.
ವೈಬ್ರೇಷನ್ ಎಲ್ಲ ಕಡಿಮೆ.
7 HP machine ಇಂದ ಏನು ವೈಬ್ರೇಷನ್ ಇಲ್ಲ ಸರ್. ಭೂಮಿ ಮೇಲೆ ಡಿಪೆಂಡ್ ಅಷ್ಟೇ. ಪೆಟ್ರೋಲ್ ತಗೊಳ್ಳಿ, ಅದು ವೈಬ್ರೇಷನ್ ಬರುತ್ತೆ. ಮಷೀನ್ ಇಂದ ವೈಬ್ರೇಷನ್ ಬರಲ್ಲ.
ಹಾ,
ತೋಟದಲ್ಲಿ ಭೂಮಿ ಯಾವ ತರ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಗಟ್ಟಿ ನೆಲ ಇದ್ರೆ ಆ ತರ ಇದಾಗುತ್ತೆ.
ಒಂದು 40% ತ್ಯಾಂಶ ಕೊಟ್ರೆ ಸಾಕು.
Okay
40% ತ್ಯಾಂಶ ಕೊಡಿ, ಡೀಸೆಲ್ ಹಾಕೊಂಡು ಹೊಡೀರಿ, ಒಂದೇ ಸಲಿಗೆ ಪೂರ್ತಿ ತೋಟನ ಉಳ್ಕೊಳ್ಬಹುದು.
okay okay
ಮಾತ್ರ 2 ಲೀಟರ್ ಡೀಸೆಲ್ ಅಲ್ಲಿ complete ಆಗಿ 1 ಎಕರೆ ಕೆಲಸ ಮಾಡ್ಬೋದು ಸರ್.
okay okay
2 ಲೀಟರ್ ಡೀಸೆಲ್ ಅಲ್ಲಿ 1 ಎಕರೆ ಅಷ್ಟು ಕೆಲಸ ಮಾಡ್ಕೊಳ್ಬಹುದು. ಜೊತೆಗೆ ಇದರಲ್ಲಿ ರೋಟ್ರು ಮತ್ತೆ ನೇಗ್ಲು ಬಂದೇ ಬರುತ್ತೆ.
okay
ನಾವು ಇದರಲ್ಲಿ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಆಗಿ ಕೊಡ್ತಾ ಇದೀವಿ. ಡೀಸೆಲ್ ಮಷಿನ್ ನೋಡಿ, ಯಾವಾಗ್ಲೂ ಸ್ವಲ್ಪ ರೇಟ್ ಹೆಚ್ಚಾಗಿರುತ್ತೆ.
okay
ಆದ್ರೆ ನಾನು ಬಹಳ ನಿಮ್ಗೆ ಹೆಚ್ಚಾಗಿ ಮಾಡ್ಕೊಳಲ್ಲ. ಒಂದು ರೀಸನೇಬಲ್ ಪ್ರೈಸ್, ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತೀನಿ ಸರ್.
okay okay
60,000 ರೂಪಾಯಿಗೆ ವಿತೌಟ್ ಹೆಡ್ಲೈಟ್ ಕೊಡ್ತೀನಿ, 35,000 ರೂಪಾಯಿಗೆ ವಿತ್ ಹೆಡ್ಲೈಟ್ ಕೊಡ್ತೀನಿ ಸರ್. 38,000 ರೂಪಾಯಿಗೆ ಡೀಸೆಲ್ ಇಂಜಿನ್ ಕೊಡ್ತೀನಿ sir.
Wholesale rate,
Wholesale rate sir, ಎತ್ತಕ್ಕಾಗಲ್ಲ. ಭಾರ ನೋಡಿದ್ರೆ ನೀವು ಮಷೀನ್ ಬಹಳ ಇಷ್ಟ ಪಡ್ತೀರಾ, ಬಹಳ ಚೆನ್ನಾಗಿದೆ ಸರ್ ಮಷೀನ್.
ಖಂಡಿತ ಸರ್.
ಇದು ಎಲ್ಲದಕ್ಕೂ ಒಂದ್ ವರ್ಷ ವಾರಂಟಿ ಕೊಡ್ತಾ ಇದೀವಿ, ಟ್ರಾನ್ಸ್ಪೋರ್ಟೇಶನ್ ಫ್ರೀ ಕೊಡ್ತಾ ಇದೀವಿ.
ಓಕೆ
ಒಂದು ಬೆಸ್ಟ್ ರೇಟ್, ಒಂದು ಬೆಸ್ಟ್ ಕ್ವಾಲಿಟಿಯಲ್ಲಿ ಮೆಟೀರಿಯಲ್ ನ ಸಪ್ಲೈ ಮಾಡ್ಕೊಡ್ತಾ ಇದೀವಿ
ಸರ್, ಈಗ ಯಾವ್ಯಾವ ಭೂಮಿಗೆಲ್ಲ ಯೂಸ್ ಆಗುತ್ತೆ? ಎಲ್ಲಾ ತರ ಭೂಮಿಗೆ ಅಥವಾ ಎಲ್ಲ ಬೆಳೆಗಳಿಗೆ?
ಸರ್. ಎಲ್ಲಾ ತರ ಭೂಮಿಗೆ ಯೂಸ್ ಆಗುತ್ತೆ ಸರ್. ಅಂದ್ರೆ ನೋಡಿ, ಹೆಚ್ಚಾಗಿ ನಿಮ್ಗೆ ದೊಡ್ಡ ದೊಡ್ಡ ಕಲ್ಲಿದ್ರೆ ಮಷಿನ್ ಜಂಪ್ ಆಗುತ್ತೆ, ಮುಂದೆ ಹೋಗುತ್ತೆ ಅಷ್ಟೇ.
ಓಕೆ
ಜಾಸ್ತಿ ಗಟ್ಟಿ ಇಟ್ಕೊಂಡು ವೈಬ್ರೇಷನ್ ಅಂತ ಹೇಳ್ಕೊಂಡು ತಿಳ್ಕೊಂಡ್ ಬಿಡ್ತಾರೆ.
ಓಕೆ,
ಒಂದು 40% ತ್ಯಾಂಶ, 40% ತ್ಯಾಂಶ ಕೊಟ್ಟು ಆರಾಮಾಗಿ ನೀವು ಪವರ್ ವಿಡರ್ ಅಲ್ಲಿ ಮೀಡಿಯಂ ಎಕ್ಸಲೇಟರ್ ಅಲ್ಲೇ ಓಡಿಸ್ಕೊಳ್ಬಹುದು.
ಒಂದು ಮಿನಿ ಟ್ರ್ಯಾಕ್ಟರ್ ತರ.
ಮಿನಿ ಟ್ರಾಕ್ಟರ್ ಸರ್, ಹುಡುಗರು ಒಂದು 7, 10, 12 ವರ್ಷ ಇರೋರು ಹುಡುಗರು ಕೂಡ ಓಡ್ತಾ ಇದಾರೆ. ನಾನು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ವಿಡಿಯೋನು ತೋರ್ಸ್ಕೊಡ್ತೀನಿ.
ಓಕೆ
ಜೊತೆಗೆ ನಮ್ಮಲ್ಲಿ ಕೆಲವೊಂಥರ ಒಂದು
ಸರ್, ಇದಕ್ಕೆ ಅಟ್ಯಾಚ್ಮೆಂಟ್ಸ್ ಎಲ್ಲ ಸಿಗ್ತಾವ?
ಅಟ್ಯಾಚ್ಮೆಂಟ್ಸ್ ಎಲ್ಲ ಇದಾವೆ ನೋಡಿ ಸರ್. ನೋಡಿ, ಕಬ್ಬನ್ ವೀಲ್ ಇದೆ, ಕಲ್ಟಿವೇಟರ್ ಇದೆ, ನೋಡ್ಬೋದು ನೀವು.
Okay okay
ಮೂರ್ನೇಗ್ಲು ಇದೆ ನನ್ನ ಹತ್ರ, ಕುಂಟಿ ಇದೆ, ಮಣ್ಣೆರ್ಸಕ್ ಐಟಮ್ ಇದೆ, ಕಬ್ಬನ್ ವೀಲ್ ಇದೆ.
okay
ಜೊತೆಗೆ ನನ್ನ ಹತ್ರ ಹಲವಾರು ತರ ಐಟಮ್ ಇದಾವೆ.
okay
ನಾನ್ ನಿಮ್ಗೆ ಎಲ್ಲಾ ಒಂದು ಕೊಟ್ಟಿರೋ ನಂಬರ್ಸ್ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ವಾಟ್ಸ್ಆಪ್ ಮುಖಾಂತರ ನಾನು ನಿಮ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಎಲ್ಲಾ ತರ ಅಟ್ಯಾಚ್ಮೆಂಟ್ ಸುಮಾರು ಒಂದು 10-12 ಅಟ್ಯಾಚ್ಮೆಂಟ್ಸ್ ಇದಾವೆ.
okay
ಎಲ್ಲಾನು ನಿಮ್ ವಾಟ್ಸ್ಆಪ್ ಗೆ ಮಾಡ್ಕೊಡ್ತೀನಿ ಸರ್. ಈಸಿಲಿ ನೀವು ನಿಮ್ಗೆ ಯಾವ್ದು ಯೂಸ್ಫುಲ್ ಆಗುತ್ತೆ ಅದನ್ನ ನೀವು ತಗೊಂಡು ನಿಮ್ಗೆ ಮಷಿನ್ ನ ಉಪಯೋಗಿಸ್ಕೊಳ್ಬೋದು, ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು ಸರ್.
ಓಕೆ, ಆರಾಮಾಗಿ ಯೂಸ್ ಮಾಡ್ಕೋಬಹುದು, ತೊಂದ್ರೆ ಇಲ್ಲ. ಓಕೆ ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಯಾರಿಗೆ ಬೇಕಾಗಿತ್ತು ಅಂತಂದ್ರೆ ಆರಾಮಾಗಿ ಪವರ್ ವೀಡರ್ ತಗೊಂಡು ಯೂಸ್ ಮಾಡ್ಕೋಬಹುದು.
ಆರಾಮಾಗಿ ಪವರ್ ವಿಡರ್
ಮತ್ತೆ ಎಲ್ಲ ಇಂಪ್ಲಿಮೆಂಟ್ಸ್ ಮತ್ತೆ ಸರ್ವಿಸ್ ಗ್ಯಾರಂಟಿ ವಾರಂಟಿ ಎಲ್ಲ ಸಿಗುತ್ತೆ.
ಸರ್ ಒಂದ್ ವರ್ಷ ವಾರಂಟಿ ಕೊಡ್ತಾ ಇದ್ದೀನಿ ಸರ್.
ಓಕೆ, ಹಾ,
ಏನೇ ಸ್ಪೇರ್ ಪಾರ್ಟ್ಸ್ ಹೋಗ್ಲಿ, ಏನೇ ಪ್ರಾಬ್ಲಮ್ ಆಗ್ಲಿ, ಅದಕ್ಕೆ ತಕ್ಕಂತ ನಾವು ವಿಡಿಯೋ ಕಾಲ್ ಅಲ್ಲಿ ಗೈಡ್ ಲೈನ್ ಕೊಡ್ಕೊಡ್ತೀವಿ ಆಯ್ತಾ.
okay
ಒಂದು ವಿಡಿಯೋ ಕಾಲ್ ಅಲ್ಲಿ ಯಾವ ತರ ರಿಪ್ಲೇಸ್ ಮಾಡ್ಬೇಕು ಅಥವಾ ಏನಾದ್ರೂ ರಿಚ್ ಆಗಿದ್ರೆ ಅದಕ್ಕೆ ಯಾವ ತರ ನಾವು ಎಕ್ಸ್ಪ್ಲೈನ್ ಮಾಡ್ಕೊಳ್ಬೇಕು, ಪ್ರತಿಯೊಂದು ನಾವು ವಿಡಿಯೋಸ್ ತಯಾರು ಮಾಡಿದೀವಿ.
okay okay okay
videos ಅಲ್ಲಿ ಏನಾದ್ರೂ ಸ್ಪೆಷಲ್ ಆಗಿ ಬೇರೆ ಏನಾದ್ರೂ ಫಾಲ್ಟ್ ಬಂದ್ಬಿಟ್ರೆ ನಮ್ಗೆ ವಿಡಿಯೋ ಕಾಲ್ ಮುಖಾಂತರ ಹೇಳ್ಕೊಡ್ತೀವಿ.
okay
ಸ್ಪೇರ್ ಪಾರ್ಟ್ಸ್ ಏನೇ ಹೋಗಿರ್ಲಿ ಸರ್, ಒಂದ್ ವರ್ಷವರೆಗೂ ವಾರಂಟಿ ಇದೆ.
okay, ಏನು ತೊಂದರೆ ಇಲ್ಲ ರೈತರಿಗೆ.
Spare parts free of cost provide. ಕಾರ್ಬೇಟರ್ ಹೋಯ್ತಾ, ಪ್ಲಗ್ ಹೋಯ್ತಾ, ಏನೇ ಇರ್ಲಿ ಒಂದ್ ಕಾಲ್ ಮಾಡಿ ಸಾಕು. ನೀವು ನನ್ಗೆ ಒಂದು ಫೋಟೋ ಕಳ್ಸ್ಕೊಡಿ, ನಿಮ್ ಮನೆಗೆ ನಾನು ಸ್ಪೇರ್ ಪಾರ್ಟ್ಸ್ ನ ತಲುಪಿಸ್ಕೊಡ್ತೀನಿ
ಓಕೆ ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, thank you, ನಮಸ್ತೆ.
ಸರ್. ನಮಸ್ತೆ ಸರ್.